ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಮತ್ತಿಗಟ್ಟಿ, ಹನುಮನಹಳ್ಳಿ, ರಾಮಾಪುರ ತ್ರಿವಳಿ ಗ್ರಾಮಗಳ ಸಂಗಮದ ಶಿವಾನಂದ ಶ್ರೀಗಳ ಮಠದಲ್ಲಿ ಲಕ್ಷ ದೀಪೋತ್ಸವ ಹಾಗೂ 7ನೇ ವರ್ಷದ ವೇದಾಂತ ಪರಿಷತ್ ಜರುಗಿತು. ಈ ಕಾರ್ಯಕ್ರಮದ 63 ಮಹಾಮಂಟಪಗಳಲ್ಲಿ ಮಹಾತ್ಮರ ಪೂಜೆ ಸೇರಿದಂತೆ ನೆನೆಯುವುದನುದಿನ ವಿಷಯ ಅನಾವರಣಗೊಂಡಿತು. ಮಾಜಿ ಶಾಸಕ ಹಾಗೂ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಎಂಎಸ್ ಅಕ್ಕಿಯವರು ಮಾತನಾಡಿ ಸರ್ವಶ್ರೀಗಳ ಕಾರ್ಯಾನುಭವಗಳನ್ನು ಕೊಂಡಾಡಿದರು.
ಅವರನ್ನೆಲ್ಲ ನಡೆದಾಡುವ ದೇವರು. ಶಿರಹಟ್ಟಿ ಮಹಾಸ್ವಾಮಿಗಳಿರ್ಬೋದು, ತುಮಕೂರದ ಸಿದ್ಧಲಿಂಗ ಮಹಾಸ್ವಾಮಿಗಳಿರ್ಬೋದು, ಹಲವಾರು ಮಹಾಸ್ವಾಮಿಗಳು ಸಹಿತ ಇವತ್ತು ಸಮಾಜವನ್ನು ತಿದ್ದತಕ್ಕಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಇವತ್ತು ನಾವು ಭಾರತ ದೇಶದಲ್ಲಿ ಈ ಧರ್ಮವನ್ನು ಕಾಪಾಡಬೇಕಾದ್ರೆ, ಸಂಸ್ಕೃತಿಯನ್ನು ಕಾಪಾಡಬೇಕಾದ್ರೆ ಇಂಥ ಮಹಾಸ್ವಾಮಿಗಳ ಒಂದು ಸೈನ್ಯ ಇವತ್ತು ಅವಶ್ಯಕತೆ.
ಕಾರ್ಯಕ್ರಮದಲ್ಲಿ ಅನೇಕ ಶ್ರೀಗಳು ಹಾಗೂ ಸುತ್ತಮುತ್ತಲಿನ ತ್ರಿವಳಿ ಗ್ರಾಮಗಳ ಸದ್ಭಕ್ತರು ಮತ್ತು ಸಾವಿರಾರು ಭಕ್ತರು ಸೇರಿದಂತೆ ಅನೇಕರು ನೆನೆಯುವುದನುದಿನ ವಿಷಯವನ್ನು ಯಥೇಚ್ಛವಾಗಿ ಅರ್ಥೈಸಿಕೊಂಡರು.
ಏನಾದರೂ ಭಾರತ ದೇಶ